ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನನ್ನ ಆರಿ ವರ್ಕ್ ಕ್ಲಾಸು ಶುರುವಾಗಿದೆ, ಒಂದು ವೀಕ್ ಆಗಿದೆ ಅಲ್ವಾ? ಒಂದು ವೀಕ್ ಕ್ಲಾಸ್ ಆಗಿದೆ. ಅವ್ರು ಹೇಗೆ ಕಲ್ತಿದ್ದಾರೆ ಮತ್ತೆ ಅವ್ರಿಗೆ ಏನು ಅನ್ಸುತ್ತೆ, ಕಲಿಬೋದಾ ಆನ್ಲೈನಲ್ಲಿ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ತಾ ಇದ್ದೀನಿ. ಇವತ್ತು ಮೇಡಮ್ ಹೇಳ್ಕೊಡ್ತಾ ಇದ್ದಾರೆ. ಇವತ್ತು ಹೋಗಿ ನಾನು ಕುತ್ಕೊಂಡು ಚೆಕ್ ಮಾಡ್ತಾ ಇದ್ದೀನಿ, ಯಾರ್ಯಾರು ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ ಕೂಡ ಚೆಕ್ ಮಾಡಿ ಹೇಳ್ತಾ ಇದ್ದೀನಿ. ಅವ್ರು ಹೇಗೆ ಮಾಡಿದ್ದಾರೆ ಅನ್ನೋದಕ್ಕೆ ನಿಮಗೆ ತೋರಿಸ್ತೀನಿ. ಆಮೇಲೆ ಕೆಲವರು ಕೇಳ್ತಾ ಇದ್ರಿ, ಮ್ಯಾಮ್ ಆನ್ಲೈನಲ್ಲಿ ಕಲಿಬೋದಾ, ಕಲಿಯೋಕ್ಕೆ ಸಾಧ್ಯನಾ ಅಂತ. ಅದಕ್ಕೆ ಆನ್ಸರ್ ನಾನು ಕೊಡಲ್ಲ, ಅವರೇ ಕೊಡ್ತಾರೆ. ಹೆಂಗ್ ಕ ಹೇಳ್ಕ ಹೆಂಗ್ ಕಲಿತಾ ಇದ್ದಾರೆ ಆನ್ಲೈನಲ್ಲಿ ಅಂತ ಅವರೇ ಕೊಡ್ತಾರೆ. ಬನ್ನಿ ತೋರಿಸ್ತೀನಿ.
ಸ್ಕ್ವೇರ್ ಹಾಕಿದ್ದೀನಿ ನೋಡಿ. ನಿನ್ನೆ ಕ್ಲಾಸಲ್ಲಿ ಮಾಡಿದ್ರಲ್ವಾ ನೀವು, ಬರೀ ಒಂದೇ ಸ್ಕ್ವೇರ್ ಮಾಡಿದ್ರಿ. ಇವಾಗ ನಾನು ಇಲ್ಲಿ ಡ್ರಾ ಮಾಡಿರೋದು ಮೂರು ಸ್ಕ್ವೇರ್ ಇದೆ. ಒಂದು ಸ್ಕ್ವೇರಲ್ಲಿ ಮೂರು ಸ್ಕ್ವೇರು, ಅಂದರೆ ಒಂದು ದೊಡ್ಡ ಸ್ಕ್ವೇರು, ಚಿಕ್ಕ ಸ್ಕ್ವೇರು ಮತ್ತು ಅದಕ್ಕಿಂತ ಚಿಕ್ಕ ಸ್ಕ್ವೇರು. ಇದನ್ನು ಇವತ್ತು ನೀವು ಚೈನ್ ಸ್ಟಿಚಲ್ಲಿ ಡ್ರಾ ಮಾಡಬೇಕು.
ಏನ್ ಅನ್ನಿಸ್ತಾ ಇದೆ ಅಂದ್ರೆ, ನಿಜವಾಗ್ಲೂ ಒಂದು ವಾರಕ್ಕೆ ಫಸ್ಟ್ ಟೈಟ್ ಆಗ್ತಾ ಇತ್ತು ಮ್ಯಾಮ್ನ ಕೇಳಿ ಥ್ರೆಡ್, ನನ್ಗೆ ಮಾಡಕ್ಕೂ ಬರ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್
ಆ, ಅದು ಪ್ರಾಕ್ಟೀಸ್ ಮಾಡು ಮಾಡು ಅಂತ ಹೇಳೋರು. ಅದ್ ಮಾಡಕ್ ಶುರು ಮಾಡ್ದೆ ಒಂದ್ ವಾರಕ್ಕೆ. ಇವತ್ತು ಮ್ಯಾಮ್ ಹೇಳಿದ್ರು, ತುಂಬಾ ಚೆನ್ನಾಗ್ ಬರ್ತಾ ಇದೆ ಸುನೀತಾ ಅಂತ. ಇದೆ.
ಖುಷಿ. ಅದೇ ಅಷ್ಟೇನೆ, ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧ್ಯ ಅಲ್ವಾ? ಈಗ ಅದನ್ನ ನೋಡ್ಕೊಂಡು ಆರಿ ವರ್ಕ, ಅಯ್ಯೋ ಬೆನ್ನು ನೋವು ಬರುತ್ತೆ, ಕೂತ್ಕೊಂಡು ಯಾರಪ್ಪ ಮಾಡೋದು, ಕಣ್ಣು ನೋವು ಬರುತ್ತೆ. ಈಗ ನೀವು ಮಾಡ್ತಾ ಮಾಡ್ತಾ ಕ್ಲಾಸಲ್ಲಿ ಒನ್ ಅವರ್ ಅಲ್ದೇನೆ ಮನೇಲಿ ನೈಟ್ ಎಲ್ಲ ಕುತ್ಕೊಂಡು ಮಾಡ್ತೀರಾ ತಾನೆ?
Yes.
ಎಷ್ಟು ಇಂಟ್ರೆಸ್ಟ್ ಇದೆ ತಾನೆ?
Yes ma'am.
Very good. Manjula, ನಿಮಗೆ ಒಂದು ವಾರದ ಕ್ಲಾಸ್ ಏನು ಅನಿಸ್ತು? ಮ್ಯಾಮ್ ಹೆಂಗೆ ಹೇಳ್ಕೊಟ್ರು?
ಚೆನ್ನಾಗಿ
ನಾವು ಮಾಡ್ಬೋದು ಅನ್ನೋದು ಕಳಿಸ್ಕೊಟ್ರಾ?
ನನಗೆ ಬರಲ್ಲ.
ಮಾಡಬೇಕು, ಪ್ರಯತ್ನ ಪಟ್ಟರೆ ಬರುತ್ತೆ. ಒಂದೆರಡು ಒಂದು ಸ್ವಲ್ಪ ಒಂದೆರಡು ದಿನ ಕಷ್ಟ ಆಗತ್ತೆ, ಆಮೇಲೆ ತಾನಾಗೆ ಬರುತ್ತೆ.
ಹಂಗೆ ಬೇಗನೆ ಹೊರ್ಟೋಗ್ತೀನಿ, ಒಂದೊಂದ್ಸತಿ ಬರೋದೇ ಇಲ್ಲ.
ಪ್ರಯತ್ನ ಪಡಿ, ಚೆನ್ನಾಗಿ ಬರುತ್ತೆ. ಅಶ್ವಿನಿ, ಏನ್ ಫುಲ್ ಇಂಟ್ರೆಸ್ಟ್ ಇಂದ ಆ ಕಡೆ ಕ್ಲಾಸ್ಗೆ ಬರ್ತಾ ಇಲ್ವಲ್ಲ, ಹೆಂಗ್ ಹೊಲಿತಾ ಇದೀಯಾ?
ಮ್ಯಾಮ್, ಫಸ್ಟ್ ಕಷ್ಟ ಆಗ್ತಿತ್ತು ಮ್ಯಾಮ್ ಫಸ್ಟ್.
ಸಾರಿ, ಹೆಂಗ್ ವರ್ಕ್ ಮಾಡ್ತಾ ಇದೀಯಾ?
ಮ್ಯಾಮ್, ಫಸ್ಟ್ ಕಷ್ಟ ಆಗ್ತಿತ್ತು. ಆ ಇವಾಗ ಪ್ರಾಕ್ಟೀಸ್ ಆದ್ಮೇಲೆ ಏನಿಲ್ಲ ಮ್ಯಾಮ್, ಕಲಿಬೋದು ಆರಾಮಾಗಿ.
Very good, very good. Starting ಎಲ್ಲವೂ ಕಷ್ಟ ಕಣ್ರೋ, ಮಾಡ್ತಾ ಮಾಡ್ತಾ ಆರಾಮಾಗಿ ಅನ್ಸತ್ತೆ. ಓಕೆ ಬೇಗಮ್ ಅವರೇ,
ಹೇಳಿ ಮ್ಯಾಮ್.
ಆ ಇವಾಗ ಹೆಂಗ್ ಮಾಡ್ತಾ ಇದ್ದೀರಾ? ಮೆಟೀರಿಯಲ್ ಎಲ್ಲ ಬಂತಾ?
ಮೆಟೀರಿಯಲ್ಸ್ ಎಲ್ಲ ಬಂತು ಮ್ಯಾಮ್. ಒಂದ್ ಗಂಟೆ ಯಾವಾಗ ಆಗುತ್ತೆ, ಯಾವಾಗ ಕ್ಲಾಸಿಗೆ ಹೋಗ್ತೀನಿ ಅಂತ ಕಾಯ್ತಾ ಇರ್ತೀನಿ ಮ್ಯಾಮ್.
ವೆರಿ ಗುಡ್. ಇದು ಇದು <laughs> ಹೆಂಗ್ ಮಾಡಿದ್ರ ತೋರಿಸಿ ನೋಡೋಣ.
ಮ್ಯಾಮ್, ಅದು ನೀವು ಆಪೋಸಿಟ್ ತೂಕ ಗೊತ್ತಿಲ್ಲ ಮ್ಯಾಮ್, ಅದು ಫೋನಲ್ಲಿ ಫೋಟೋ ಹಾಕ್ತೀನಿ ಮ್ಯಾಮ್.
ಹಾಂ, ಫೋಟೋ ತೆಗೆದು ಹಾಕಿ ನೋಡೋಣ, ಚೆಕ್ ಮಾಡೋಣ. ಮಂಜುಳಾ ಅವ್ರು ಗುಡ್, ಚೆನ್ನಾಗಿ ಮಾಡಿದ್ದಾರೆ.
ನೋಡಿ ಮೇಡಮ್.
ಡೈಲಿ ನೀವು ಮಾಡಿರೋದೆಲ್ಲ ನಾನು ಚೆಕ್ ಮಾಡ್ತಾ ಇರ್ತೀನಿ, ವಾಟ್ಸಪ್ಪಲ್ಲಿ ನೋಡ್ತಾ ಇರ್ತೀನಿ. ವೆರಿ ಗುಡ್ ಮಂಜುಳಾ, ಬರಲ್ಲ ಅಂತೇಳಿ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ನೀವು.
ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಗುಡ್. ಬರಲ್ಲ ಅಂತಿದ್ರಿ ಮತ್ತೆ
ಒಂದೊಂದ್ಸರಿ ಬರುತ್ತೆ ಮೇಡಮ್, ಒಂದೊಂದ್ಸತಿ ಹೋಗಪ್ಪ ನೆನ್ನೆ ಸಾಕು ಹೋಗಪ್ಪ ಬೇಡ ಅನ್ನಂಗ ಆಗ್ಬಿಡ್ತು.
ಯಾವಾಗ ಹೋಗಪ್ಪ ಬೇಡ ಅನ್ನತ್ತೆ ಅಂದ್ರೆ ಬೇಜಾರಾಗಿ ಕುತ್ಕೊಂಡು ಮಾಡಲೇಬೇಕು ಅಂತ ಕುತ್ಕೊಂಡ್ರೆ ಬರಲ್ಲ. ಏ ಮಾಡ್ತೀನಿ ಅಂತ ಖುಷಿಯಾಗಿ ಕುತ್ಕೊಳ್ಳಿ, ಎಲ್ಲ ಕೆಲಸ ಸಕ್ಸಸ್ ಆಗತ್ತೆ. ಏನ್ ಸುನೀತಾ?
ಬ್ರಹ್ಮಗಂಟ ಆಗ ಮ್ಯಾಮ್.
ಏನಪ್ಪಾ
ಬ್ರಹ್ಮಗಂಟ ಸರಿ ಹೋಗವತ್ತು ಮ್ಯಾಮ್ ಅವರಿಗೆ.
ಒಬ್ರು ಹೇಳ್ಬೇಕು. ಏನಮ್ಮ ಬೇಗ?
ಬ್ರಹ್ಮಗಂಟೆ ಅವ್ರಿಗೆ ಸರಿ ಹೋಗಲ್ಲ ಮ್ಯಾಮ್.
ಬ್ರಹ್ಮಗಂಟ ಬ್ರಹ್ಮಗಂಟು ಸರಿ ಹೋಗಲ್ಲ, ಇನ್ ಮಿಕ್ಕಿದೆಲ್ಲ ಸರಿ ಹೋಗುತ್ತಾ?
ಹಾ.
ಕಟ್ಟಬೇಕು ಬ್ರಹ್ಮಗಂಟು, ಮೂರ್ ಗಂಟೆ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ ಮಂಜುಳಾ ಅವರೇ ಹೇಳ್ಕೊ ಟಿಪ್ಸ್ ಕೊಡ್ತಾ ಇದಾರೆ. ಓಕೆ, ಕೊರಿಯರ್ ಇವತ್ತು ಬಂತಾ?
ಇವತ್ತು ನಿನ್ನೆ ಸಂಜೆ.
Very good, very good. ಇವತ್ತೆಲ್ಲ ಮೆಟೀರಿಯಲ್ ಚೆಕ್ ಮಾಡ್ಕೊಳ್ಳಿ, ಮ್ಯಾಮ್ ಹೇಳ್ಕೊಟ್ಟಂಗೆ ಮತ್ತೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಕಾವ್ಯ ಬಂದಿದಾರ ಇಲ್ಲಿ? ಕಾವ್ಯ ಕನೆಕ್ಟ್ ಮಾಡ್ಕೊಳ್ಳೋ.
ಇವೆಲ್ಲ.
ಹಾಂ ಹಾಂ ಅಷ್ಟು ಮೆಟೀರಿಯಲ್ಸ್ ನಾವೇ ಎಲ್ಲ ಮೇಡಮ್ ಎಲ್ಲ ಪ್ಯಾಕ್ ಮಾಡಿ ನಿಮಗೆ ಕಳಿಸಿರೋದು. ಗುಡ್ ಗುಡ್ ಮಂಜು.
ಅಲ್ಲ, ನೀವು ಯಾವ್ದು ಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಎಲ್ಲ ಆರ್ಡರ್ ಮಾಡಿದೆ. ಮುಕ್ಕಾಲ್ ಭಾಗ ನನ್ನ ಹತ್ರನೇ.
ಇತ್ತಾ ಇವಾಗ? ಏಕಂದ್ರೆ ಇದ್ರೆ ಇನ್ನೂ ಬ ತುಂಬ ದಿನ ಬಾಳಿಕೆ ಬರುತ್ತೆ ನಿಮಗೆ.
ಸರಿ, ವರ್ಕ್ ಕಲಿಯೋಣ ಅಂತ ನಾನ್ ಫಸ್ಟೇ ತಂದು ಇಟ್ಕೊಂಡಿದ್ದೀನಿ.
ಹೌದಾ? Good good good. ಕಾವ್ಯ, ಹಾಂ ಹೇಳವ, ಮೆಟೀರಿಯಲ್ ಸಿಕ್ತಲ್ಲ? ಓಕೆ, ನಾ ಆಮೇಲೆ ಕ್ಲಾಸ್ ಮುಗಿದ್ಮೇಲೆ ಎಲ್ಲ ಚೆಕ್ ಮಾಡ್ಕೊ. ಮ್ಯಾಮ್ ಹೇಳ್ಕೊಟ್ಟಿದಾರಲ್ವಾ, ಒಂದು ಎರಡು ಮೂರು ದಿನ ಕುತ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡು, ಓಕೆನಾ? ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿದಷ್ಟು ನಿಮ್ಮ ಕೈ ಸೆಟ್ ಆಗಬೇಕು. ಡಿಸೈನ್ ಮಾಡಬೇಕು ಅಂದರೆ ಕೈ ಸೆಟ್ ಆಗಬೇಕು. ಅದಕ್ಕೆ ಇನ್ನೂ ಡಿಸೈನ್ ಸ್ವಲ್ಪ ಸ್ವಲ್ಪನೇ ಇವ್ರು ತೋರಿಸ್ತಾ ಇರೋದು. ಕೈ ಸೆಟ್ ಆದಮೇಲೆ ಒಳ್ಳೊಳ್ಳೆ ಡಿಸೈನ್ಸ್ಗಳನ್ನ ತೋರಿಸ್ತಾರೆ.
Okay ma'am.
Okay Ranju,
Ma'am.
ಹೆಂಗ್ ಮಾಡ್ತಾ ಇದೀಯ ಕಂದ?
ಮಾಡ್ತಾ ಇದ್ದೀನಿ ಮ್ಯಾಮ್.
ಅಬ್ಬಬ್ಬಬ್ಬಬ್ಬಾ, ವೆರಿ ಗುಡ್, ವೆರಿ ಗುಡ್. ಇನ್ನೂ ಬರಬೇಕು, ಪರವಾಗಿಲ್ಲ. ಸ್ಟಾರ್ ಎಲ್ಲ ಬಿಡಿಸ್ಬಿಟ್ಟಿದ್ಯಾ? ಚೆನ್ನಾಗಿ ಮಾಡಿದ್ಯಾ, good good good. Okay Seema, ಏನ್ ಅನ್ನಿಸ್ತಪ್ಪ ನಿನ್ಗೆ? ಕಲಿತಾ ಇದೆಯೇನೋ, ಅರ್ಥ ಆಗ್ತಿದ್ಯೇನೋ?
ಎಸ್ ಮ್ಯಾಮ್, ಇದು ಇವಾಗ ರೆಕಾರ್ಡ್ ತೋರಿಸಿ ಮ್ಯಾಮ್ ಇದು.
ಓಕೆ,
ಸೊ ಅದ್ರಲ್ಲಿ
ಹ್ಮ್ ಹ್ಮ್ ಗುಡ್ ಗುಡ್ ಗುಡ್, ಕಾಣಿಸ್ತಾ ಇದೆ. ಮೆಟ್
ರಿಂಗ್ ಅನ್ನ ಕೈನಲ್ಲಿ ಹಿಡ್ಕೊಂಡು ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಮ್ಯಾಮ್.
ಹೌದು, ಇವತ್ತು ನಿಮ್ದು ಕೊರಿಯರ್ ಕಳಿಸಿದೆ, ಬರುತ್ತೆ ನಾಳೆ ನಾಡಿದ್ರಲ್ಲಿ ಬರುತ್ತೆ. ಅದು ವೈಟ್ ನಾವು ಫ್ಯಾಬ್ರಿಕ್ ಕಳಿಸಿದೀವಿ, ಹಾಕೊಂಡು ನೀಟಾಗಿ ಕಲೀರುವಂತೆ, ಓಕೆನಾ?
ಓಕೆ.
ಶ್ರುತಿ ಎಲ್ಲಿ ಕಂದ ತೋರ್ಸು.
ಮ್ಯಾಮ್, ತೋರಿಸ್ತಾ ಇದ್ದೀನಿ.
ಕಾಣಿಸ್ತಾ ಇಲ್ವಲ್ಲ? ಅರ್ಧಕ್ಕರ್ಧ ಜನದ ಕ್ಯಾಮ್ರಾನೇ ಆಫ್ ಆಗಿದೆ. ನೀವು ಮಾಡಿರೋ ತೋರಿಸ್ಬೇಕು ತಾನೆ, ನಮಗೂ ಖುಷಿ ಆಗುತ್ತೆ, ಪರವಾಗಿಲ್ಲಪ್ಪ ನಮ್ಮ ಹುಡುಗಿರು ಕಲಿತಾ ಇದ್ದಾರೆ ಅಂತ. ವೆರಿ ಗುಡ್, ವೆರಿ ಹಾಂ ಕಾಣಿಸ್ತು ಕಂದ.
ಮ್ಯಾಮ್, ಕಾಣಿಸ್ತಿಲ್ವಾ?
ಗುಡ್ ಗುಡ್ ಗುಡ್. ಫ್ಲವರ್ ಎಲ್ಲ ಬಿಡಿಸ್ಬಿಟ್ಟಿದ್ಯಾ? Very good, very good, super. ನೀವು ಮಾಡಿರೋದೆಲ್ಲ ಇಲ್ಲಿ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದಾರೆ, ಖುಷಿ ಪಡ್ತಾ ಇದಾರೆ, ಒಂದು ವಾರದಲ್ಲಿ ಇಷ್ಟೆಲ್ಲ ಮಾಡ್ಬೋದಾ ಅಂತ, ಆನ್ಲೈನಲ್ಲಿ ಕಲಿಬೋದಾ ಅನ್ನೋದಕ್ಕೆ. ಎಸ್, ಏನ್ ಸುನೀತಾ ಡೈಲಾಗ್ ಹೇಳಕಂದ? ಆನ್ಲೈನಲ್ಲಿ ಕಲಿಬೋದಾ ಅನ್ನೋರ್ಗೆ ಲೈವಲ್ಲಿ ಹೇಳಪ್ಪ.
ಆನ್ಲೈನ್ ಅಲ್ಲಿ ಕಲಿಬೋದಾ ಅನ್ನೋರ್ಗೆ ಡೆಫಿನೆಟ್ಲಿ ಕಲಿಬಹುದು. ನಾನೇ ಎಕ್ಸಾಂಪಲ್.
ಎಕ್ಸಾಮ್
ಮ್ಯಾಮ್, ಡಿಸೈನ್ ಹೇಗಿದೆ? ನಾನೇ ಓನ್ ಆಗಿ ಮಾಡ್ತಾ ಇರೋದು.
ವೆರಿ ಗುಡ್, ಬಳ್ಳಿ ಬಳ್ಳಿ,
ಹಾ.
ವೆರಿ ಗುಡ್, ವೆರಿ ಗುಡ್. ಇನ್ಯಾರನ್ನು ಮಾತಾಡ್ಸಿಲ್ಲ? ಶಾಲಿನಿ ಅವ್ರು ಬಂದು ಯಾಕೋ ಮಾತಾಡ್ತಾ ಇಲ್ವಲ್ಲ? ಶಾಲಿನಿ ಅವರೇ ಬನ್ನಿ ಬನ್ನಿ, ಲೈವ್ ಬನ್ನಿ. ಇದು ಯಾವ್ದಿದು? ಏನೋ ಮಾವಿನಕಾಯಿ ಡಿಸೈನ್ಸ್ ಎಲ್ಲ ಬಿಡಿಸ್ಬಿಟ್ಟಿದ್ಯಾ?
ಫ್ಲವರ್ಸ್ ಎಲ್ಲ ಮೇಡಮ್ ಹೇಳಿದ್ರು, ಸ್ವಲ್ಪ ಆಮೇಲೆ ನೀವೇ ಡಿಸೈನ್ ಮಾಡಿ ಮಾಡು ಅಂತ ಹೇಳಿದ್ರು ಮೇಡಮ್.
ಕ್ರಿಯೇಟ್ ಮಾಡಬೇಕು. ಹೌದು, ಮೇಡಮ್ ಹೇಳ್ಕೊಟ್ಟಿರೋದ್ಕಿಂತ ನೀವು ಕ್ರಿಯೇಟ್ ಮಾಡಿ ಮಾಡಿದಷ್ಟು ಮೇಡಮ್ ಖುಷಿ ಆಗುತ್ತೆ.
ಹಾ.
ಪರವಾಗಿಲ್ಲಪ್ಪ, ನಮ್ಮ ಇನ್ನೂ ಚೆನ್ನಾಗಿ ಹೇಳ್ಕೊಡ್ಬೇಕು ಅನ್ನೋದು ಅವ್ರಿಗೆ ಬರುತ್ತೆ. ಇವ್ರು ಇಷ್ಟು ಇಂಟ್ರೆಸ್ಟಿಂದ ಕಲಿತಿದ್ದಾರಲ್ಲ, ಇನ್ನೂ ಎಕ್ಸ್ಟ್ರಾ ಹೇಳ್ಕೊಡೋಣ ಅನ್ನೋ ಫೀಲ್ ಅವ್ರಿಗೆ ಬರುತ್ತೆ.
ಹೌದು ma'am.
Okay Okay, next ಯಾರು?
Thank you madam.
ಸರಿತಾ.
Hi ma'am.
ಆಯ್ತು ಪುಟ, ನೀನು ಮಾಡಿರೋದು ತೋರಿಸು.
Ma'am, ನನ್ಗೆ ಬಂದೇ ಇಲ್ಲ ಕರೆಕ್ಟ್ ಆಗಿ, ಬರೀ ಇನ್ನ ಚೈನ್ ವರ್ಕ್ ಅಲ್ಲೇ ಇದ್ದೀನಿ.
ಅದು ನಿಂದು ಮೆಟೀರಿಯಲ್ಲು ನಿಂದು ಇವತ್ತು ನಿನ್ನೆ ನಿನ್ನೆ ಮೊನ್ನೆ ಜಾಯಿನ್ ಆಗಿದ್ದಲ್ವಾ?
ನೆಕ್ಸ್ಟ್
ಮೆಟೀರಿಯಲ್ ಕಳಿಸ್ತಾ ಇದ್ದೀನಿ. ಬರ ನೆನ್ನೆ ಕೊರಿಯರ್ ಹೋಯ್ತು ಮೋಸ್ಟ್ಲಿ, ಇವತ್ತು ಬಂತ?
ಇವಾಗ ಬಂತು ಮ್ಯಾಮ್, ಇವಾಗೆ ಬಂತು, ಜಸ್ಟ್ ಫಿಟ್ ಮಾಡಿದ್ದೀನಿ.
ಹೌದಾ, ಸರಿ, ಎಲ್ಲ ಮೆಟೀರಿಯಲ್ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಮೇಡಮ್ ಹೇಳ್ಕೊಟ್ಟಂಗೆ ನೀಟಾಗಿ ಕಲ್ತ್ಕೊಳ್ಳಿ, ಆಯಿತಾ?
ಕುಚ್ಚುದೇನೋ ಬರ್ತಾ ಇದೆ ಮ್ಯಾಮ್, ಇದು ಮಾತ್ರ ಇನ್ನ ಕೈ ಮೂಮೆಂಟ್ ಬರ್ತಾ ಇಲ್ಲ ನನ್ಗೆ.
ಹೌದು, ಸ್ಟಾರ್ಟಿಂಗ್ ನಿನ್ನೆ ಸೇರ್ಕೊ ಜಾಯಿನ್ ಆಗಿರೋದಲ್ವಾ, ಇವತ್ತು ಮೆಟೀರಿಯಲ್ ಬಂದಿದೆ.
ಬಂತು.
ಅದೇ ರಿಂಗಲ್ಲಿ ಹಾಕ್ಕೊಂಡು ಸ್ಟ್ಯಾಂಡ್ ಹಾಕ್ಕೊಂಡು ಕುತ್ಕೊಂಡಾಗ ಒಂದು ಫೀಲ್ ಬರುತ್ತೆ, ಅದ್ರ ಜೊತೆಗೆ ಮಾಡೋಕ್ಕೆ ಗ್ರಿಪ್ ಸಿಗುತ್ತೆ.
ಹ್ಮ್.
ಹಾಗಾಗಿ ಸರಿ ಹೋಗುತ್ತೆ.
ಇದು ಕೈ ಮೂಮೆಂಟ್ ಬಂದಿಲ್ಲ ಮ್ಯಾಮ್, ಚೈನ್ ಎಲ್ಲ ಟ್ರೈ ಮಾಡಿದೆ ಮನೇಲಿ ಕುತ್ಕೊಂಡು.
ಹ್ಞೂ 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 ಸ್ಟಾರ್ಟಿಂಗಲ್ಲಿ ಕಷ್ಟ ಆಗುತ್ತೆ, ಆಮೇಲೆ ಆಮೇಲೆ ತಾನಾಗೆ ಬರುತ್ತೆ. ಅದೇ ನಿಮ್ಮ
ಅದು ಬೇರೆ ಕ್ರೋಶ ಅದು ಅದೆಲ್ಲ ಯಾವ್ದು ಬರಲ್ಲ ಮ್ಯಾಮ್ ನನ್ಗೆ, ಇನ್ನ ಕೈ ಮೂಮೆಂಟ್ ತುಂಬಾ ಕಷ್ಟ ಇದೆ.
ಏನೂ ಗೊತ್ತಿಲ್ಲದೆ ಸೇರ್ಕೊಂಡಿದ್ಯಾ ಕಂದ? ಹೌದು, ಏನೂ ಗೊತ್ತಿಲ್ಲ ಅಲ್ವಾ, ಹಂಗಾಗಿ ಅನ್ನಿಸ್ತಾ ಇದೆ. ಮತ್ತು ಮೆಟೀರಿಯಲ್ಗಳು ಇರಲಿಲ್ಲ ನಿಮ್ಮ ಹತ್ರ, ಇರೋದ್ರಲ್ಲೇನೆ ಏನೋ ಒಂದು ಸರ್ಕಸ್ ಮಾಡ್ತಾ ಇದ್ದೆ.
ಹಾ, ಇವಾಗ ಸಿಕ್ತು ಮ್ಯಾಮ್, ಇವಾಗೆ ಬಂದಿದ್ದು ಜಸ್ಟ್.
ಜಸ್ಟ್ ಮೆಟೀರಿಯಲ್ ಬಂದಿದೆ ಅಲ್ವಾ, ಇವಾಗ ಮೆಟೀರಿಯಲ್ಗೆ ಸ್ಟ್ಯಾಂಡಿಗೆ ಹಾಕ್ಕೊಂಡು ಕುತ್ಕೊಂಡು ಮಾಡಿ. ಮೇಡಮ್ ತೋರಿಸ್ಕೊಟ್ಟಿದ್ದಾರೆ, ವಿಡಿಯೋಸ್ ಕಳಿಸಿದ್ದಾರೆ ಅಲ್ವಾ, ನೋಡ್ಕೊಂಡು ಮಾಡಿ ಬರುತ್ತೆ.
ಹಾ, ಶೂರ್ ಮ್ಯಾಮ್.
ಓಕೆ, ಇನ್ನೆಲ್ಲರೂ ಮಾತಾಡ್ಸಿದ್ರೇನೋ? ಶಾಲಿನಿ ಯಾಕೋ ಬರ್ತಾ ಇಲ್ವಲ್ಲ, ಕೆಲಸ ಅನ್ಕೊಂಡು ಹೋಗ್ಬಿಟ್ರಾ? ಇಲ್ಲ ಊಟದ ಟೈಮು ಅಡುಗೆಗೆ ಊಟ ಮಾಡ್ಕೊಂಡ್ ಬರೋಣ ಅಂತ ಹೋಗ್ಬಿಟ್ರಾ ಅಂತ. ಇಲ್ಲ ಲಿಂಕ್ ಸಿಗ್ತಾ ಇಲ್ವ? ಎಲ್ಲ ಮುಗಿದ್ಮೇಲೆ ಮ್ಯಾಮ್ ನಾನು ಒಬ್ಳೇ ಇದ್ದೀನಿ ಯಾರೂ ಇಲ್ಲ ಅಂತ ಮಾಡ್ತಾರೆ ಫೋನ್ ಆಮೇಲೆ. ಓಕೆ ಮಂಜು, ಇವತ್ತು ಕ್ಲಾಸಿಗೆ ಜಾಯಿನ್ ಆದ್ಯಲ್ಲ, ನೋಡ್ಕೊಂಡ್ಯಾ ಕ್ಲಾಸ್ ಹೇಗೆ ಮಾಡ್ತಾ ಇದಾರೆ ಅಂತ?
ಮೇಡಮ್, ಶಾಲಿನಿ ಅವ್ರು ಬಂದಿದ್ದಾರೆ.
ಶಾಲಿನಿ ಅವ್ರು ಬಂದವ್ರೆ ಅಕ್ಕಲ.
ಇವತ್ತು ಸ್ವಲ್ಪ ಜಸ್ಟ್ ಎಲ್ಲೋ ಎದ್ದೋಗಿದೆ.
ನನಗೆ ಗೊತ್ತು, ಹೊಟ್ಟೆ ಹಶ್ವಾಗಿತ್ತು, ಊಟಕ್ಕೆ ಹೋಗಿದ್ಯಾ ಮನೆಗೆ?
ನಾನು ನಾನ್ ಬೇರೆ ಕಡೆ ಇದ್ದೀನಿ, ಅದಕ್ಕೆ ಏನು ವರ್ಕ್ ಮಾಡಿಲ್ಲ ಇವತ್ತು. ಮನೆಗೆ ಹೋದ್ಮೇಲೆ ಮಾಡ್ತೀನಿ ಮ್ಯಾಮ್.
ಓಕೆ.
ಅದಕ್ಕೆ ನಾನು ಜಾಸ್ತಿ ಮಾತಾಡ್ತಾ ಇಲ್ಲ.
ಹೌದಾ? ಓಕೆ ಓಕೆ ನಾನು ಅದಕ್ಕೆ ನಿಮ್ಮನ್ನು ಮಾತಾಡ್ಸೋಣ ಅಂತ ಆಗ್ಲಿಂದ ಕೂಗ್ತಾ ಇದ್ದೇನೆ, ಮಾತಾಡ್ತಾ ಇಲ್ವಲ್ಲ ಅಂದ್ಕೊಂಡೆ. ಓಕೆ, ಮನೆಗೆ ಹೋದ್ಮೇಲೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ.
ಬೇರೆ ಕಡೆ ಇರೋದಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಪಾಪ ನೀವು ಪಾರ್ಲರಲ್ಲೂ ನೋಡಿಕೊಂಡು ಮಾಡ್ತಾ ಇದ್ದೀರಲ್ಲ, ನಿಜ ಗ್ರೇಟ್.
ಓಕೆ ಮ್ಯಾಮ್.
ಅಲ್ಲೂ ಕೆಲಸ ಇದ್ರೂ ಕ್ಲಾಸಿಗೆ ಸೇರ್ಕೊಂಡು.
ಟೈಮ್ ಅಡ್ಜಸ್ಟ್ ಆಗ್ತಾ ಇಲ್ಲ. ಒಂದೊಂದ್ಸಲ ಆಗತ್ತೆ, ಒಂದ್ಸಲ ಆಗಲ್ಲ.
ಒಂದೊಂದ್ಸಲ ಆಗಲ್ಲ, ಹೌದು.
ನಂಗೆ ಟೈಮ್ ಇದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಈವ್ನಿಂಗ್.
ನಂಗೆ ಟೈಮ್ ಇದ್ದಾಗ ಪ್ರಾಕ್ಟೀಸ್ ಮಾಡ್ತೀನಿ.
ಹೌದು. ಹ್ಞೂ ಹ್ಞೂ ತೊಂದರೆ ಇಲ್ಲ, ನೀವು ಕೆಲಸ ಮಾಡಿಕೊಂಡು ಅದೇ ಮೈನ್ ಕೆಲಸ, ಅದ್ರ ಜೊತೆಗೆ ಇದನ್ನು ಕಲಿಬೇಕು ಅಂತ ಸೇರ್ಕೊಂಡಿರೋದ್ರಿಂದ ಒಂದು half an hour extra half an hour ಕೊಟ್ಬಿಟ್ಟು ನೈಟ್ ಒಂದು ಹತ್ತು ಗಂಟೆಗೆ ಮಲ್ಗೋದು ಹನ್ನೊಂದು ಗಂಟೆಗೆ ಮಲಗಿ.
ಹೌದು. ಆನ್ಲೈನ್ ಆನ್ಲೈನ್ ಕ್ಲಾಸ್ ಇದ್ದಾಗ ಯಾರನ್ನ ಕಸ್ಟಮರ್ ಬಂದ್ರು ನಾನು ವಾಪಸ್ ಕಳಿಸ್ತೀನಿ.
ಅಟೆಂಡ್.
ತ್ರೀ ಓ ಕ್ಲಾಕ್ ವರ್ಗು ಆಗಲ್ಲ, ಮತ್ತೆ ಬನ್ನಿ ಅಂತ.
ಅಯ್ಯೋ ಪಾಪ. ಹ್ಞೂ.
ಮತ್ತೆ ಇದಾಗಿದ ತಕ್ಷಣ ಲಂಚ್ ಮಾಡ್ಬಿಟ್ಟು ಒಂದೇ ಸಲ ಮತ್ತೆ ಅವ್ರಿಗೆ ಟೈಮಿಂಗ್ ಕೊಟ್ಬಿಟ್ಟಿದ್ದೀನಿ ಮ್ಯಾಮ್ ನಾನು.
Good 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 good. ಹ್ಞೂ ಹ್ಞೂ
ನಾನು ಕ್ಲಾಸ್ ಅಟೆಂಡ್ ಮಾಡಕ್ಕಾಗಲ್ಲ.
ಹ್ಞೂ ಹೌದು. ನೋಡಿ, ಇವ್ರದ್ದು ಪಾರ್ಲರ್ ಶಾಪ್ ಇದೆ, ಆದರೂ ನಾನು ಕಲಿತೀನಿ ಮ್ಯಾಮ್ ಅಂದ್ಬಿಟ್ಟು ಆ ಟೈಮಲ್ಲಿ ಕ್ಲೋಸ್ ಮಾಡ್ಕೊಂಡು ಕಲಿತಾ ಇದ್ದಾರೆ. ಎಲ್ರೂ ಇಂಟ್ರೆಸ್ಟಿಂದ ಕಲೀರಿ. ಎರಡು ತಿಂಗಳು ಕಷ್ಟಪಡಿ, ನಿಮ್ಮ ಲೈಫೇ ಸೆಟ್ಲಾಗೋಗುತ್ತೆ. ಎಲ್ಲರೂ ಅಷ್ಟೆ. ಹ್ಞೂ ಹ್ಞೂ ಹ್ಞೂ
ಮ್ಯಾಮ್, ಈ ಮಾತಿಗೆ ತಾನೇ ಹೆಣ್ಮಕ್ಳಿಗೆ ಮೋಟಿವೇಶನ್ ಬಂದ್ಬಿಡ್ತದೆ ಮ್ಯಾಮ್. ಎರಡ್ ತಿಂಗಳು ಕಲೀರಿ, ಒಂದ್ ತಿಂಗಳು ಕಷ್ಟಪಡಿ.
ಹೌದು ಕಣ್ರೋ, ಕಷ್ಟಪಟ್ರೆ ತಾನೇ ಎಲ್ರಿಗೂ ಚೆನ್ನಾಗಿ ಆಗೋದು. ಏನು ಮಾಡದೆ ಅಯ್ಯೋ ನಮ್ಗೆ ಆಗಲ್ಲ ಆಗಲ್ಲ ಅಂತ ಕುತ್ಕೊಂಡಿರೋರು ಇನ್ನೂ ಹಂಗೆ ಇದ್ದಾರೆ.
Yes ma'am.
ಕ್ಲಾಸಿಗೆ ಸೇರ್ಕೊಂಡು ಕಲಿತಾ ಇರೋರು ನೀವು ಆರಾಮಾಗಿ ಕಲಿತಾ ಇದ್ರೆ, ಇನ್ನೊಂದಿನ ಅಯ್ಯೋ ಮೇಡಮ್ ಆನ್ಲೈನಲ್ಲಿ ಕಲಿಬೋದಾ ಕಲಿಬೋದಾ ಅಂತ ಕ್ವಶನ್ ಮಾರ್ಕ್ ಹಾಕೊಂಡು ಅವ್ರ ಮನೇಲೇ ಇದ್ದಾರೆ. <laughs> ಓಕೆ, ಸರಿ ಕಣ್ರೋ, ಮೇಡಮ್ ಹೇಳ್ದಂಗೆ ಮಾಡ್ಕೊಳ್ಳಿ. ನಾನು ಇವಾಗ ಕ್ಲೋಸ್ ಮಾಡ್ತೀನಿ, ನನ್ನ ಕ್ಲಾಸಸ್ ಇದೆ. ಏನಾದ್ರು ಹೋಮ್ವರ್ಕ್ ಕೊಟ್ಟರೆ ಇವತ್ತು ವೀಡಿಯೋಸ್ ಕಳಿಸ್ತಾರೆ, ಗಮನ ಇಟ್ಟು ಮಾಡಬೇಕು. ನಾನು ವಾರಕ್ಕೊಂದ್ಸಲ ಬಂದು ಚೆಕ್ ಮಾಡ್ತೀನಿ ನಿಮಗೆ. ಏನಾರ ಚೆನ್ನಾಗಿ ಮಾಡಿಲ್ಲ ಅಂದರೆ ಹುಡುಕ್ ಹುಡುಕ್ಕೊಂಡು ಬಂದು ಹೊಡಿತೀನಿ. <laughs> ನೀವು ಊರಿಗೆ ಬರ್ತೀನಿ ನಾನು ಹುಡ್ಕೊಂಡು, ಚೆನ್ನಾಗಿ ಮಾಡಲಿಲ್ಲ ಅಂದರೆ. ಓಕೆ ಓಕೆ, ನೋಡಿದ್ರಲ್ವಾ ನಮ್ಮ ಆನ್ಲೈನ್ ಸ್ಟೂಡೆಂಟ್ಸ್ಗಳು ಹೆಂಗೆ ಕಲಿತಾ ಇದ್ದಾರೆ ಆರಿ ವರ್ಕ್ನ ಅಂತ. ನಿಮ್ಗೆ ಯಾರಾದರೂ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಖಂಡಿತ ಸೇರ್ಕೊಳ್ಳಿ, ಇನ್ನೂ ಟೈಮ್ ಇದೆ. ನೀವು ಸೇರ್ಕೊಂಡು ಕೂಡ ನೀವು ಕೂಡ ಆರಾಮಾಗಿ ಕಲ್ತ್ಕೋಬೋದು. ಎರಡು ತಿಂಗಳಲ್ಲಿ ನಿಮ್ಮ ಜೀವನನ ನೀವು ರೂಪಿಸ್ಕೋಬೋದು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಮಾಡಬೇಕು, ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.